ಅನುದಾನ ಕೊಡ್ಲಿಕ್ಕೆ ಕಾಸಿಲ್ಲ, ಸಂಬಳ ಕೊಡ್ಲಿಕ್ಕೆ ಕಾಸಿಲ್ಲ, ಪಿಂಚಣಿ ಕೊಡ್ಲಿಕ್ಕೆ ಕಾಸಿಲ್ಲ. ಆದ್ರೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಕೊಟ್ಟು ರೆನಿವೇಶನ್ ಮಾಡ್ಲಿಕ್ಕೆ ಕಾಸಿಲ್ಲ. ಎಷ್ಟು ವಿಶ್ವದರ್ಜೆ ಮಾಡ್ತೀರೋ, ಎಷ್ಟು ಹವಾನಿಯಂತ್ರಣ ಕೆಲಸ ಮಾಡ್ತೀರೋ, ಅದಕ್ಕೆ ತಕ್ಕ ಹಾಗೆ ಬಾಡಿಗೆಯನ್ನ ಹೆಚ್ಚು ಮಾಡ್ತಾರೆ. ಬರೀ ಒಂದಲ್ಲ, ಎರಡಲ್ಲ, ಹತ್ತು ಕೋಟಿ ಅಲ್ಲ, ಬರೋಬ್ಬರಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಎಸ್ಟಿಮೇಷನ್ ಕಳಿಸಲಾಗಿದೆ. ಬೆಂಗಳೂರಿನಲ್ಲಿರ್ತಕ್ಕಂಥ ರವೀಂದ್ರ ಕಲಾಕ್ಷೇತ್ರ ಸಾಂಸ್ಕೃತಿಕ ಲೋಕದ ಹೆಮ್ಮೆ. ಈಗ ಈ ಕಲಾಕ್ಷೇತ್ರಕ್ಕೆ ಎಪ್ಪತ್ತೈದು ವರ್ಷಗಳು ತುಂಬಿದವೆ. ಅಂದ್ರೆ ವಜ್ರ ಮಹೋತ್ಸವದ ಆ, ಒಂದು ಸಂಭ್ರಮ. ಇಂಥ ಸಂದರ್ಭದಲ್ಲಿ ಆ ನಾವು ಎಲ್ಲರೂ ಸಹಿತ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆ ನಿರೀಕ್ಷೆ ಮಾಡಿದ್ದೀವಿ. ಆದ್ರೆ ಈಗ ಬಂದಿರತಕ್ಕಂಥ ಸುದ್ದಿಯ ಪ್ರಕಾರ, ಮಾಹಿತಿಯ ಪ್ರಕಾರ ರವೀಂದ್ರ ಕಲಾಕ್ಷೇತ್ರವನ್ನ ನವೀಕರಣ ಮಾಡ್ತಾ ಇದ್ದಾರಂತೆ, ವಿಶ್ವ ದರ್ಜೆಗೆ ಏರಿಸ್ತಾ ಇದ್ದಾರಂತೆ, ಅದನ್ನ ಉನ್ನತೀಕರಣ ಮಾಡ್ತಾ ಇದ್ದಾರಂತೆ. ಸೊ ಇದು ಒಂದು ಬ್ರ್ಯಾಂಡ್ ಬೆಂಗಳೂರಿನ ಭಾಗ ಮಾಡ್ತಾರಂತೆ, ಈ ರೀತಿಯಾದಂಥದ್ದು. ಈಗ ಇದಕ್ಕೆ ಪೂರಕವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈಗಾಗಲೇ ಎಸ್ಟಿಮೇಷನ್ ಮಾಡಲಾಗಿದೆ, ಪ್ಲಾನಿಂಗ್ ಮಾಡಲಾಗಿದೆ, ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಲಾಗಿದೆ. ಖುದ್ದಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಮ್ಮ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು ತುಂಬಾ ಆಸಕ್ತಿ ತೋರಿಸಿದ್ದಾರೆ. ತುಂಬಾ ಆಸಕ್ತಿ ತೋರಿಸಿ ಇದು ಆಗ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಅಧಿಕಾರಿಗಳ ಮೇಲೆ ಒತ್ತಡ ತಂದು ಈಗಾಗಲೇ ಪ್ರಸ್ತಾವನೆ ಸಿದ್ಧ ಮಾಡಿದ್ದಾರೆ. ಅದು ಸರ್ಕಾರದ ಮುಂದಿದೆ. ಸಂತೋಷದ ಸಂಗತಿ ಅಲ್ವಾ? ಆಕಸ್ಮಿಕವಾಗಿ ವಿಶ್ವ ದರ್ಜೆಯಲ್ಲಿ ನಮ್ಮ ರವೀಂದ್ರ ಕಲಾಕ್ಷೇತ್ರ ಉನ್ನತೀಕರಣ ಆಗತ್ತಂದ್ರೆ ನಮ್ಗೆಲ್ಲರಿಗೂ ನಿಜಕ್ಕೂ ಸಂತೋಷದ ಸಂಗತಿ, ಆನಂದದ ಸಂಗತಿ, ಸಂಭ್ರಮದ ಸಂಗತಿ. ನಾವೆಲ್ಲ ಸಂಭ್ರಮಿಸಬೇಕಾಗಿತ್ತು. ಎಲ್ಲಾ ರಂಗಕರ್ಮಿಗಳು ಸಹಿತ ಆ ಬಲ ಬೇಷ್ ಅಂತ ಹೇಳ್ಬೋದಾಗಿತ್ತಲ್ವಾ? ಆದ್ರೆ ಯಾಕೆ ಹೇಳಿಲ್ಲ? ಯಾಕೆ ಅಂತಂದ್ರೆ ಎರಡು ಪ್ರಮುಖ ಕಾರಣಗಳಿದ್ದಾವೆ. ಮೊದಲನೇ ಕಾರಣ, ಇಡೀ ಕರ್ ಆ ಕಲಾಕ್ಷೇತ್ರದ ಒಟ್ಟು ಉನ್ನತೀಕರಣಕ್ಕೆ ಬೇಕಾದಂತ ಹಣ ಇದೆಯಲ್ವಾ, ಆ ಹಣ ಬರೀ ಒಂದಲ್ಲ, ಎರಡಲ್ಲ, ಹತ್ತು ಕೋಟಿ ಅಲ್ಲ, ಬರೋಬ್ಬರಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಎಸ್ಟಿಮೇಷನ್ ಕಳಿಸಲಾಗಿದೆ. ಇಪ್ಪತ್ನಾಲ್ಕು ಕೋಟಿ. ಜಸ್ಟ್ ನೀ ಯೋಚನೆ ಮಾಡಬಹುದು, ಇಷ್ಟು ದುಡ್ಡು ಇದ್ದರೆ ಇನ್ನೊಂದು ಭವ್ಯವಾದ ಇದೇ ರೀತಿಯ ಇದೇ ಮಾದರಿಯ ಕಲಾಕ್ಷೇತ್ರವನ್ನೇ ಕಟ್ಟಿಬಿಡಬಹುದಾಗಿದೆ. ಆದ್ರೆ ಬರೀ ರಿಪೇರಿ ಮಾಡೋದಕ್ಕೆ, ಉನ್ನತೀಕರಣ ಮಾಡೋದಕ್ಕೆ ನೀವು ಇಷ್ಟೊಂದು ಹಣವನ್ನ, ಜನರ ಹಣವನ್ನ, ತೆರಿಗೆ ಹಣವನ್ನ ಖರ್ಚು ಮಾಡ್ಲಿಕ್ಕೆ ಇವರು ಪ್ರಸ್ತಾವನೆ ಕಳಿಸ್ತಾರೆ ಅಂತಂದ್ರೆ, ಅದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಇವರು ಅದರ ಹಿಂದೆ ಇರ್ತಕ್ಕಂಥ ಹಕೀಕತ್ತೇನು, ಹುನ್ನಾರಗಳೇನು, ಇವರ ಉದ್ದೇಶ ಏನು ಅನ್ನೋದನ್ನ ಮುಚ್ಚಿಡ್ತಕ್ಕಂಥದ್ದೇನಲ್ಲ, ಇದೆಲ್ಲ ಗೊತ್ತಿರ್ತಕ್ಕಂಥದ್ದೇ ಸತ್ಯ. ಹೋಗ್ಲಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಒಳ್ಳೆ ರಂಗಮಂದಿರ ಬರುತ್ತಲ್ವಾ ಅಂತ ಸಂತೋಷ ಪಡ್ಬೋದು. ಆದ್ರೆ ಆ ಸಂತೋಷಕ್ಕೂ ಮಿತಿಗಳಿದಾವೆ, ಸಮಸ್ಯೆಗಳಿದ್ದಾವೆ. ಏನು ಅಂತಂದ್ರೆ, ಈ ಹಿಂದೆ ಸರಿಯಾಗಿ ಐದು ವರ್ಷಗಳ ಹಿಂದೆ ಈ ಒಂದು ರವೀಂದ್ರ ಕಲಾಕ್ಷೇತ್ರವನ್ನು ಮುಚ್ಚಲಾಗಿತ್ತು. ಯಾಕೆ ಮುಚ್ಚಾಗಿತ್ತು? ನವೀಕರಣ ಮಾಡ್ಲಿಕ್ಕೆ. ಆವಾಗಿನ ಸಂದರ್ಭದಲ್ಲಿಯೂ ಸಹಿತ ಇದೇ ಸರ್ಕಾರ ಆಡಳಿತದಲ್ಲಿತ್ತು. ಒಂದಲ್ಲ ಎರಡಲ್ಲ, ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಒಂದು ಮಂದಿರವನ್ನ ರಿನಿವೇಟ್ ಮಾಡಲಾಯಿತು. ಅದಕ್ಕೆ ತೆಗೆದುಕೊಂಡ ಸಮಯ ಎಷ್ಟು? ಒಂದೂವರೆ ವರ್ಷ. ಒಂದೂವರೆ ವರ್ಷಗಳ ಕಾಲ ಯಾವುದೇ ಕಾರ್ಯಕ್ರಮಗಳು ಸಹಿತ ನಡೆಯಲಿಲ್ಲ. ಸಂಪೂರ್ಣವಾಗಿ ಕಲಾಕ್ಷೇತ್ರ ಸಾಂಸ್ಕೃತಿಕ ಲೋಕಕ್ಕೆ ಸ್ತಬ್ಧವಾಗಿತ್ತು. ಯಾವ ಚಟುವಟಿಕೆಗಳು ನಡೆಯದಂತಾಗಿತ್ತು. ಇದಕ್ಕೆ ಕಾರಣ ಏನು ಅಂತಂದ್ರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬರೀ ಪ್ರಸ್ತಾವನೆ ಸಲ್ಲಿಸಬಹುದು, ಆದ್ರೆ ಅದನ್ನ ಇಂಪ್ಲಿಮೆಂಟ್ ಅಂದ್ರೆ ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸ ಯಾವುದು ಅಂತಂದ್ರೆ ಕಾಮಗಾರಿಯನ್ನ ಪಿ ಡಬ್ಲ್ಯೂ ಡಿ ಇಲಾಖೆ, ಲೋಕೋಪಯೋಗಿ ಇಲಾಖೆ. ಲೋಕೋಪಯೋಗಿ ಇಲಾಖೆಯೇ ಅವುಗಳನ್ನು ಏನೇನು ಬೇಕು ಮಾಡಿಫಿಕೇಶನ್ ಮಾಡ್ಬೇಕಾಗತ್ತೆ. ಆದ್ರೆ ಅವಾಗ ಏನಾಯ್ತು ಅಂತಂದ್ರೆ, ಸಂಸ್ಕೃತಿ ಇಲಾಖೆಗೂ ಮತ್ತು ಲೋಕೋಪಯೋಗಿ ಇಲಾಖೆಗೂ ಒಂದು ಸಾಮರಸ್ಯ ಇರಲಿಲ್ಲ. ಲೋಕೋಪಯೋಗಿ ಇಲಾಖೆಗಳಿಗೆ ಕಟ್ಟಡ ಕಟ್ಟುವುದು ಅಂತಂದ್ರೆ ಅದು ಕೇವಲ ಕಲ್ಲು ಮತ್ತು ಮಣ್ಣು ಕೆಲಸಗಳ ಮಾತ್ರ, ಅದಕ್ಕೆ ಕಾಮಗಾರಿ ಅಂತ ಹೇಳ್ತಾರೆ. ಆದ್ರೆ ಸಂಸ್ಕೃತಿ ಇಲಾಖೆ ಹಾಗಲ್ಲ. ಒಂದು ರಂಗಮಂದಿರ ಅಂತಂದ್ರೆ ಅದಕ್ಕೆ ತನ್ನದೇ ಆದಂತ ವಿಶೇಷವಾದಂತ ತಂತ್ರಜ್ಞತೆ ಇರುತ್ತೆ, ಇದೇ ರೀತಿ ಇರಬೇಕು ಅಂತ ಇರುತ್ತೆ. ಅದು ಯಾವ ಸ್ಕಿಲ್ಲು ಅವರಿಗೆ ಇಲ್ಲದೆ ಇರುವುದರಿಂದ ಲೋಕೋಪಯೋಗಿ ಇಲಾಖೆಯವರಿಗೂ ಇವರಿಗೂ ಅರ್ಥ ಆಗಲಿಲ್ಲ. ರಂಗಮಂದಿರ ಅನ್ನೋದು ಆವಾಗ ಅವಾಗ ಸ್ಥಗಿತಗೊಳ್ತಾ ಇತ್ತು, ನಿಂತು ಹೋಗ್ತಾ ಇತ್ತು. ಆವಾಗ ಒಂದು ಸಮಿತಿ ಮಾಡಿದ್ರು, ಏನು ತಾಂತ್ರಿಕ ಸಮಿತಿ ಅಂತ. ಶಶಿಧರ್ ಅಡಪ ಅವರು, ಅಪ್ಪಯ್ಯ ಅವರು, ಹಲವಾರು ಜನರು ಸೇರ್ಕೊಂಡು ರಂಗಭೂಮಿಯಲ್ಲಿ ಇರ್ತಕ್ಕಂಥವ್ರು ಇವರು ತೊಡಗಿಸಿಕೊಂಡ ಕ್ರಿಯಾಶೀಲ ವ್ಯಕ್ತಿಗಳು ಒಂದು ಸಮಿತಿ ಮಾಡಿದ್ರು. ಇವರು ಏನೆಲ್ಲ ಸಜೆಷನ್ ಕೊಡ್ತಾ ಇದಾರೋ ಅವ್ರು ಮಾಡ್ತಾ ಇರ್ಲಿಲ್ಲ. ಇವ್ರು ಬೇಕಾದಂತ ಪರಿಕರಗಳನ್ನ ಅವ್ರು ತರ್ತಾ ಇರ್ಲಿಲ್ಲ. ಯಾವ್ದು ಇಂಥದೇ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ನಮ್ಗೆ ಲೈಟಿಂಗ್ಸ್ ಬೇಕು ಅಂತಂದ್ರೆ ಅವ್ರು ಚೀನಾ ಚೈನಾ ಮೇಡ್ ತಂದ್ಬಿಟ್ಟು ಕಡಿಮೆ ಬೆಲೆಯಲ್ಲಿ ಹಾಕ್ತಾ ಇದ್ರು. ಸೊ ಇಂಥ ಸಂದರ್ಭದಲ್ಲಿ ಅವರೆಲ್ಲ ರಾಜೀನಾಮೆ ಕೊಟ್ಬಿಟ್ರು, ಅಯ್ಯೋ ನಿಮ್ ಸವಾಸನೆ ಬೇಡ, ಏನಾದ್ರು ಮಾಡ್ಕೊಳ್ಳಿ ಅಂತ. ಈ ಕಡೆಗೆ ರಂಗಕರ್ಮಿಗಳು, ಸಾಂಸ್ಕೃತಿಕ ಲೋಕದವರೆಲ್ಲ ಒತ್ತಾಯ ಶುರು ಮಾಡಿದ್ರು, ರವೀಂದ್ರ ಕಲಾಕ್ಷೇತ್ರವನ್ನ ಓಪನ್ ಮಾಡಿ, ನಮಗ್ ಬೇಕಾಗಿದೆ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ. ಆವಾಗ ಒತ್ತಡಕ್ಕೆ ಮರ ಮಣಿದಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೇಗೋ ಮಾಡಿ ಮುಗಿಸಿತ್ತು. ಅದು ಆದ ಕೆಲವೇ ದಿನಗಳಲ್ಲಿ ಆ ಕಳಪೆ ಕಾಮಗಾರಿಯಿಂದಾಗಿರ್ತಕ್ಕಂಥ ಕಳಪೆ ಲೈಟಿಂಗ್ಸ್ಗಳು, ಆಮೇಲೆ ಆ ಧ್ವನಿ ಸಿಸ್ಟಮ್ಸ್ ಗಳೆಲ್ಲವೂ ಸಹಿತ ನಿರುಪಯುಕ್ತವಾದವು. ಇವಾಗೂ ಸಹಿತ ಅರ್ಧಕ್ಕರ್ಧ ಲೈಟಿಂಗ್ಸ್ಗಳು ಕೆಲಸ ಮಾಡ್ತಾ ಇಲ್ಲ ಕಲಾಕ್ಷೇತ್ರದಲ್ಲಿ. ಒಂದು ನಾಟಕ ಮಾಡಬೇಕು ಅಂತಂದ್ರೆ ನಾವು ಲೈಟಿಂಗ್ಸ್ ಗಳನ್ನ ಹೊರಗಡೆಗೆ ಬಾಡಿಗೆ ತರಬೇಕಾಗಿದೆ ಅಂತ ದುಸ್ಥಿತಿಗೆ ತಂದಿಟ್ರು ಇವರು. ಸರಿಯಾಗಿ ಮೇಂಟೆನೆನ್ಸ್ ಮಾಡ್ಲಿಲ್ಲ. ಇವಾಗ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಮತ್ತೆ ನವೀಕರಣ ಮಾಡ್ತೀವಿ. ಅವಾಗ ಎರಡು ಕಾಲು ಕೋಟಿ ರೂಪಾಯಿ ಆಗಿದೆ, ಇವಾಗ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಯಲ್ಲಿ ವಿಶ್ವದರ್ಜೆಯ ನವೀಕರಣ ಮಾಡ್ತಿದೀವಿ. ಹಾ ಹಾ ಅದ್ಭುತ. ಈಗ ನವೀಕರಣ ಮಾಡಿ ಅದನ್ನ ವಿಶ್ವದರ್ಜೆ ಮಾಡ್ತಾ ಇದ್ದೀರಿ. ಹೌದು ಸ್ವಾಮಿ, ಮಾಡಿ. ಎರಡನೇ ಆತಂಕ ನಮ್ಗೆ ಏನ್ ಸಮಸ್ಯೆ ಆಗಿದೆ ಗೊತ್ತಾ? ಎರಡನೇ ಆತಂಕ ಕಲಾ ಕ್ಷೇತ್ರದ ಕಲಾವಿದರಿಗೆ ಏನು ಅಂತಂದ್ರೆ, ಇವರು ಎಷ್ಟು ಭವ್ಯವಾಗಿ ಮಾಡ್ತಾರೋ, ಎಷ್ಟು ವಿಶ್ವದರ್ಜೆ ಮಾಡ್ತೀರೋ, ಎಷ್ಟು ಹವಾನಿಯಂತ್ರಣ ಕೆಲಸ ಮಾಡ್ತೀರೋ, ಅದಕ್ಕೆ ತಕ್ಕ ಹಾಗೆ ಬಾಡಿಗೆಯನ್ನ ಹೆಚ್ಚು ಮಾಡ್ತಾರೆ. ಇದಕ್ಕೆ ನಮ್ಮ ಕಣ್ಣು ಮುಂದೆ ಬೇಕಾದಷ್ಟು ಉದಾಹರಣೆಗಳಿದಾವೆ. ಒಂದು ಉದಾಹರಣೆ ಪಕ್ಕದಲ್ಲಿರ್ತಕ್ಕಂಥ town hall. Town hall B B M P ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು, ಅದರ ನಿಯಂತ್ರಣದಲ್ಲಿ ಬರ್ತಕ್ಕಂಥದ್ದು. ಟೌನ್ ಹಾಲ್ಗೆ ಏನ್ ಮಾಡಿದ್ರು ಅಂತಂದ್ರೆ ರಿನಿವೇಶನ್ ಮಾಡ್ತೀನಿ ಅಂತ. ಮೊದಲು ಅದು ನಾಟಕಗಳಿಗೆ ಅವೈಲಬಲ್ ಇತ್ತು. ಅದರ ಅದರ ಒಂದು ದಿನದ ಹ್ಮ್ ಒಂದು ಬಾಡಿಗೆ ಐದ್ ಸಾವಿರ ರೂಪಾಯಿ ಇತ್ತು, ಅರ್ಧ ದಿನಕ್ಕೆ ಎರಡೂವರೆ ಸಾವಿರ ರೂಪಾಯಿ ಇತ್ತು. ಇಷ್ಟನ್ನು ಕೊಟ್ಟು ಅಲ್ಲಿ ಅನೇಕ ರಂಗಭೂಮಿಯ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಂಗ ಉತ್ಸವಗಳು, ರಂಗ ಸ್ಪರ್ಧೆಗಳು ನಿರಂತರವಾಗಿ ನಡೀತಾ ಇತ್ತು. ಆದ್ರೆ ಯಾವಾಗ ಅದನ್ನ ರಿನೋವೇಷನ್ ಮಾಡ್ತೀವಂತ ಮಾಡಿದ್ರು, ಅದರ ನಂತರ ಅದರ ಬಾಡಿಗೆ ಎಷ್ಟು ಹೆಚ್ಚಾಯ್ತು ಗೊತ್ತಾ ನಿಮ್ಗೆ? ಇದ್ದಕ್ಕಿದ್ದಂಗೆ ಎಂಬತ್ತು ಸಾವಿರ ರೂಪಾಯಿ ಒಂದು ದಿನಕ್ಕೆ. ಆಮೇಲೆ ರಂಗಕರ್ಮಿಗಳೆಲ್ಲ ಹೋರಾಟ ಮಾಡಿದ್ರು, ಅರೆ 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 ಇದೆಲ್ಲ ಆಗೋದಿಲ್ಲ, ಇಷ್ಟ್ಯಾಕೆ ದುಡ್ಡು ಕೊಡ್ಬೇಕು ನಾವು, ನಾಟಕಕ್ಕೆ ಕಡಿಮೆ ಕೊಡಿ ಅಂದಾಗ, ಇವಾಗ ಆ ಒಂದು ಟೌನ್ ಹಾಲಿನ ಪುರಭವನದ ಬಾಡಿಗೆ ಎಷ್ಟಿದೆ ಅಂತಂದ್ರೆ ಒಂದು ದಿನಕ್ಕೆ ಐವತ್ತು ಸಾವಿರ. ಎಲ್ಲಿಯ ಐದು ಸಾವಿರ, ಎಲ್ಲಿದೆ ಐವತ್ತು ಸಾವಿರ. ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಾಟಕ ಮಾಡುವಷ್ಟು ಶ್ರೀಮಂತವಾಗಿದೆಯಾ ನಮ್ಮ ಕನ್ನಡ ರಂಗಭೂಮಿ? ಸಾಧ್ಯವಿಲ್ಲ. ಇವಾಗ ಐದಾರು ವರ್ಷ, ಏಳು ವರ್ಷ ಆಯ್ತೇನಪ್ಪ, ಟೌನ್ ಹಾಲ್ ನಲ್ಲಿ ಯಾವ ನಾಟಕವೂ ಆಗುತ್ತಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪೂರ್ತಿಯಾಗಿ ನಿಂತು ಹೋಗಿದ್ದಾವೆ. ಅಲ್ಲಿ ಆಗ್ತಾ ಇರೋದು ಕಾರ್ಪೊರೇಟ್ ಸಂಸ್ಥೆಗಳು ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಇಲ್ಲ ತುಂಬಾ ತುಂಬಾ ದೊಡ್ಡ ದೊಡ್ಡದು ಈ ರಿಯಾಲಿಟಿ ಶೋಗಳು, ಇಲ್ಲ ದುಡ್ಡಿರ್ತಕ್ಕಂಥ ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ಬಿಟ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಲ್ಲಿ ಮಾಡಲು ಸಾಧ್ಯ ಆಗುತ್ತಿಲ್ಲ. ಯಾಕಂದ್ರೆ ವಿಪರೀತವಾಗಿ ಬೆಲೆನ ಏರಿಸಿದ್ದಾರೆ. ಈಗ ಇನ್ನೊಂದು ಉದಾಹರಣೆ ನಿಮಗೆ ಕೊಡ್ಬೋದು ನಾನು. ಹನುಮಂತನಗರ. ಹನುಮಂತನಗರದಲ್ಲಿ ಕೆ ಎಚ್ ಕಲಾಸೌಧ ಅಂತಿತ್ತು. ಆ ಕೆ ಎಚ್ ಕಲಾಸೌಧ ತುಂಬಾ ಕಡಿಮೆ ಬೆಲೆಗೆ ನಮ್ಗೆ ಸಿಕ್ತಿತ್ತು ನಾಟಕ ಮಾಡ್ಲಿಕ್ಕೆ. ಒಂದು ಹತ್ತು ಸಾವಿರ ರೂಪಾಯಿಗೆ ಏನೋ ಸಿಗ್ತಾ ಇತ್ತು, ಐದ್ ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಸಿಗ್ತಾ ಇತ್ತು. ಆ ನಂತರ ಏನ್ ಮಾಡಿದ್ರು ಬಿ ಬಿ ಎಂ ಪಿ ಅವರು, ಅದನ್ನ ರಿನ್ಯೂ ಮಾಡ್ತೀನಿ, ಅದು ಚೆನ್ನಾಗೇ ಇತ್ತು ಅದು, ಎಲ್ಲ ಮತ್ತೆ ರಿನ್ಯೂ ಮಾಡ್ತೀನಿ ಸರಿ, ಒಂದಿಷ್ಟು ಕೋಟಿ ಹಾಕಿ ರಿನ್ಯೂವೇಶನ್ ಮಾಡಿದ್ರು. ಆ ನಂತರ ಮತ್ತೆ ಮರು ಟೆಂಡರ್ ಕರೆದ್ರು. ಆ ಮರು ಟೆಂಡರ್ ಹಾಕಿದವನ ವ್ಯಕ್ತಿ ಏನಿದಾನಲ್ಲ ಅವನು ಹೆಚ್ಚು ಹಣಕ್ಕೆ ಅದನ್ನ ತೆಗೆದುಕೊಂಡ. ಅವನು ಹಣ ಹಾಕಿರೋದ್ರಿಂದ ಅದನ್ನ ವಾಪಸ್ ದುಡ್ಡು ತೆಗಿಬೇಕು ಅಂತ ಅದರ ಬೆಲೆಯನ್ನ ಜಾಸ್ತಿ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ. ಇದರಿಂದ ಯಾರಿಗೆ ಇಫೆಕ್ಟ್ ಆಯ್ತು? ಕಲಾವಿದರಿಗೆ, ರಂಗಕರ್ಮಿಗಳಿಗೆ, ರಂಗತಂಡಗಳಿಗೆ. ಅದೇ ರೀತಿ ಸುಚಿತ್ರ ಫಿಲ್ಮ್ ಸೊಸೈಟಿ ಅಂತ ಬನಶಂಕರಿ ಎರಡನೇ ಹಂತದಲ್ಲಿದೆ, ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. ಆ ಬ ಸುಶಿ ಸುಚಿತ್ರದಲ್ಲಿ ಒಂದು ಒಳ್ಳೆಯ ರಂಗಮಂದಿರವೂ ಇತ್ತು, ಒಂದು ಓಪನ್ ಏರ್ ಥಿಯೇಟರ್ ಇತ್ತು. ಅದನ್ನ ಏನ್ ಮಾಡಿದ್ರು ಅಲ್ಲಿರ್ತಕ್ಕಂಥವ್ರೆಲ್ಲರೂ ಸೇರಿ ಪೂರ್ವಂಕರ ಅನ್ನುವಂತ ಒಂದು ಪ್ರೈವೇಟ್ ಕನ್ಸ್ಟ್ರಕ್ಷನ್ ಕಂಪನಿ ಇದೆಯಲ್ಲ, ಅದಕ್ಕೆ ಇವರು ದತ್ತು ಕೊಟ್ಬಿಟ್ರು. ಆ ಪೂರ್ವಂಕದವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಈಗಾಗಲೇ ಅದು ಇರುವುದನ್ನ ಮತ್ತೆ ಬದಲಾಯಿಸಿ ಸ್ವಲ್ಪ ಮಾಡರ್ನೈಸ್ ಮಾಡಿ ಒಂದಿಷ್ಟು ದುಡ್ಡು ಖರ್ಚು ಮಾಡಿ ಅದನ್ನು ವಿಭಿನ್ನವಾಗಿ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು. ಆದ್ರೆ ಅದರ ಜೊತೆಗೆ ಅದರ ಬೆಲೆಯನ್ನು ಏರಿಕೆ ಮಾಡಿದ್ರು. ಬರೀ ಎಂಟುನೂರು ರೂಪಾಯಿ ಸಿಗ್ತಾ ಇತ್ತು ಬಾಡಿಗೆಗೆ, ಬರೀ ಎಂಟುನೂರು ರೂಪಾಯಿಗೆ ನಾನು ಅಲ್ಲಿ ನಾಟಕ ಮಾಡಿಸಿದ್ದೇನೆ. ಆದ್ರೆ ಇವಾಗ ಅದರ ಬಾಡಿಗೆ ಇಪ್ಪತ್ ಸಾವಿರದಿಂದ ಮೂವತ್ ಸಾವಿರ ರೂಪಾಯಿ. ಎಲ್ಲಿಂದ ಸ್ವಾಮಿ ತರಬೇಕು ಕಾಸನ್ನ ರಂಗಕರ್ಮಿಗಳು? ಇದನ್ನೇನ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ, ಈ ರೀತಿಯಾದ ಸಾಫ್ಟ್ ಈ ಹೈವೇಗಳಿದೆಯಲ್ಲ, ಟೂ ಟೋಲ್ ಗೇಟ್ ಹಾಕ್ತಾರೆ ನೋಡಿ. ಈಗ ಮೈ ಬೆಂಗಳೂರು ಟು ಮೈಸೂರು ಒಂದು ದೊಡ್ಡ ಹೈವೇ ಮಾಡಿದಾರಲ್ವಾ, ಆ ಹೈವೇಗೆ ಮಾಡೋದು, ಅಭಿವೃದ್ಧಿ ಮಾಡೋದು, ಆರು ಲೈನು ಹತ್ತು ಲೈನ್ ದಾರಿಯನ್ನ ಮಾಡ್ತೀವಿ, ಇದು ಅಭಿವೃದ್ಧಿ ಅಂತ ಹೇಳ್ತಾರೆ. ಮಾಡಿದ ನಂತರ ನಾವೆಲ್ಲ ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ, ಅರೆ ಮೈಸೂರಿಗೆ ಏನ್ರಿ ಮೂರ್ ಗಂಟೆ ಯಾಕೆ, ಒಂದು ಕಾಲು ಗಂಟೆಯಲ್ಲಿ ಹೋಗ್ಬಿಡ್ಬಹುದು ಅಂತ ಖುಷಿ ಪಡ್ತೀವಿ. ಆದ್ರೆ ಮಧ್ಯದಲ್ಲಿ ಇವರು ಟೋಲ್ ತಂದು ಹಾಕ್ಬಿಡ್ತಾರೆ. ಇಲ್ಲಿಂದ ಆ ಕಡೆ ಹೋಗ್ಬೇಕಾ, ಕಕ್ಕು ಒಂದು ಕಾರಿಗೆ ನೂರ ಅರವತ್ತು ರೂಪಾಯಿ ಇನ್ನೂರು ರೂಪಾಯಿ ಬರ್ಬೇಕಾ, ಕೊಟ್ ದುಡ್ಡು ಕೊಡು. ನಿರಂತರವಾಗಿ ಎಷ್ಟೋ ವರ್ಷಗಳ ಕಾಲ ಈ ಲೂಟಿ ನಡೀತಾ ಹೋಗುತ್ತೆ. ಅಂದ್ರೆ ಅಭಿವೃದ್ಧಿ ಹೆಸರಲ್ಲಿ ಮಾಡ್ಬಿಡೋದು, ಆ ನಂತರ ಅದನ್ನ ವಾಪಸ್ ಪಡಿಬೇಕು, ಲಾಭ ಪಡಿಬೇಕು, ಪ್ರೈವೇಟೈಸೇಷನ್ ಮಾಡ್ಬೇಕು, ಖಾಸಗಿ ಅವ್ರಿಗೆ ಲಾಭ ಲಾಭ ಮಾಡ್ಬೇಕು. ಅವಾಗ ಟೋಲ್ ಹಾಕ್ಬಿಟ್ಟು ವಸೂಲಾತಿ ಕಾರ್ಯಕ್ರಮವನ್ನ ಶುರು ಮಾಡ್ತಾರೆ. ಅದೇ ರೀತಿಯಾಗಿ ಈಗ ಕಲಾಕ್ಷೇತ್ರಕ್ಕೂ ಗತಿ ಆಗುತ್ತೆ ಅನ್ನೋದು ನಮ್ಮೆಲ್ಲರ ದೃಢವಾದ ನಿರ್ಧಾರ. ರವೀಂದ್ರ ಕಲಾಕ್ಷೇತ್ರಕ್ಕೆ ಇವಾಗ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಯನ್ನ ಹಾಕ್ತಾರೆ. ಆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಯನ್ನ ಆ ಉನ್ನತೀಕರಣ ಮಾಡ್ತೀನಿ ಅಂತ ಹೇಳ್ತಾರೆ, ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾರೆ. ಆ ನಂತರ ಅದರಿಂದ ಹೇಗೆ ವಾಪಸ್ ದುಡ್ಡನ್ನ ಪಡಿಬೇಕು, ಮತ್ತದೇ ಬಾಡಿಗೆ ಹೆಚ್ಚುವರಿ ಮಾಡುವುದು, ರಂಗಕರ್ಮಿಗಳಿಗೆ ತೊಂದರೆ ಕೊಡುವುದು, ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಆಗದ ಹಾಗೆ ನೋಡ್ಕೊಳ್ಳೋದು. ರವೀಂದ್ರ ಕಲಾಕ್ಷೇತ್ರಕ್ಕೆ ಆಮೇಲೆ ಕಾರ್ಪೊರೇಟ್ ಶಕ್ತಿಗಳು, ಬಂಡವಾಳಶಾಹಿಗಳು ಅವರವರ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಬರ್ತಾರೆ. ಈಗ ಉದಾಹರಣೆಗೆ ನಿಮ್ಗೆ ಗೊತ್ತಿರಬಹುದು, ಆ ಚೌಡಯ್ಯ ಮೆಮೋರಿಯಲ್ ಹಾಲ್. ಒಂದು ದಿನಕ್ಕೆ ಚೌಡಯ್ಯ ಮೆಮೋರಿಯಲ್ ಹಾಲು ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಇದೆ. ಈ ಕಲ್ಯಾಣ ಮಂಟಪದಲ್ಲಿ ಇರುತ್ತಲ್ಲ ಬಾಡಿಗೆ, ಆ ರೀತಿಯಾದಷ್ಟು ಬಾಡಿಗೆ ಇದೆ ಅಲ್ಲಿ ಒಂದು ದಿನಕ್ಕೆ. ಯಾರಾದ್ರೂ ಅಲ್ಲಿ ನಾಟಕ ಮಾಡಕ್ಕಾಗತ್ತ ನಮಗೆ? ಯಾವ್ದಾದ್ರು ಕಾರ್ಪೊರೇಟ್ ಶಕ್ತಿಗಳು ಏನಾದ್ರು ಸ್ಪಾನ್ಸರ್ ಮಾಡಿದ್ರೆ ಮಾಡಬಹುದೇನಪ್ಪ ಅಂತ ಆ ಸಾಂಸ್ಕೃತಿಕ ಮನಸ್ಸಿರ್ತಕ್ಕಂಥ ಕಾರ್ಪೊರೇಟ್ ಶಕ್ತಿಗಳು ಇಲ್ಲ. ಇಷ್ಟು ದುಡ್ಡು ಕೊಟ್ಟು ನಾಟಕ ಮಾಡ್ಲಿಕ್ಕೆ ಯಾವ ರಂಗಕರ್ಮಿಗಳು ಸಾಧ್ಯ ಇಲ್ಲ. ಅಂಬೇಡ್ಕರ್ ಭವನ ಇದೆ, ವಿಪರೀತ ಬಾಡಿಗೆ. ಅಂದ್ರೆ ಈ ರೀತಿಯಾಗಿ ಇರುವ ಪಾಪ್ಯುಲರ್ ಆಗಿರತಕ್ಕಂಥ ಎಲ್ಲಾ ರಂಗಮಂದಿರಗಳನ್ನ ಉನ್ನತೀಕರಣ ಮಾಡಿ ಅದಕ್ಕೆ ಹೆಚ್ಚು ಹೆಚ್ಚು ದುಬಾರಿ ಬಾಡಿಗೆಯನ್ನ ವಸೂಲಿ ಮಾಡುವುದರಿಂದ ಲಾಭ ಯಾರಿಗಾಗುತ್ತೋ ಎಲ್ಲೋ ಗೊತ್ತಿಲ್ಲ, ನಷ್ಟ ಅಂತೂ ಸಾಂಸ್ಕೃತಿಕ ಲೋಕಕ್ಕೆ ಗ್ಯಾರಂಟಿ ಆಗುತ್ತೆ, ರಂಗಕರ್ಮಿಗಳಿಗೆ ತೊಂದರೆ ಆಗುತ್ತೆ. ಯಾಕೆ ಇದು, ಇದಕ್ಕೆ ಏನ್ ಮಾಡ್ಬೇಕು, ಇದನ್ನ ನಾವು ಯೋಚನೆ ಮಾಡ್ಬೇಕಾಗಿದ್ದೀವಿ. ಯಾಕಂದ್ರೆ ಇದ್ರ ಹಿನ್ನೆಲೆ ಇರ್ತಕ್ಕಂಥ ಉದ್ದೇಶ ಏನು ಇವ್ರದ್ದು? ಈಗ ಕಲಾಕ್ಷೇತ್ರಕ್ಕೆ ಬೇಕಾಗಿರೋದೇನು? ಅತ್ಯಾಧುನಿಕರಣ ಅಲ್ಲ. ಆ ಕಲಾಕ್ಷೇತ್ರವನ್ನ ನೀವು ಏನೇ ಮಾಡಿದ್ರು ಸಹಿತ ಹೊರಗಡೆ ಇರ್ತಕ್ಕಂಥ ಲುಕ್ ಅನ್ನು ಬದಲಾಯಿಸಕ್ ಸಾಧ್ಯ ಇಲ್ಲ ನೀವು. ತುಂಬಾ ಅದ್ಭುತವಾಗಿದೆ. ಇಡೀ ದಕ್ಷಿಣ ಭಾರತದಲ್ಲಿ ಅತ್ಯಂತ ಆ ಅನನ್ಯವಾಗಿರ್ತಕ್ಕಂಥ ವಿನ್ಯಾಸ ಹೊಂದಿರತಕ್ಕಂಥದ್ದು ರವೀಂದ್ರ ಕಲಾಕ್ಷೇತ್ರ. ಆ ಹೊರಗಡೆ ವಿನ್ಯಾಸವೂ ಅಷ್ಟು ಕಲ್ಲಿನ ಕಟ್ಟಡ ಮಜಬೂತಾಗಿದೆ, ಏನು ಮಾಡಕ್ಕಾಗೋದಿಲ್ಲ. ಏನ್ ಮಾಡಿದ್ರು ಒಳಗಡೆ ಮಾಡ್ಬೇಕು. ಈಗಾಗಲೇ ಹವಾ ನಿಯಂತ್ರಣ ವ್ಯವಸ್ಥೆ ಇದೆ, ಎರಡು ಕಾಲು ಕೋಟಿ ರೂಪಾಯಿ ಖರ್ಚು ಮಾಡಿ ಐದು ವರ್ಷದಿಂದ ಮಾಡಲಾಗಿದೆ. ಅದು ಕೆಟ್ಟೋಗಿದೆ ಅಷ್ಟೇ. ಅದರ ಅರ್ಥ ಏನು, ರಸ್ತೆ ಏನಾದ್ರು ಒಂದಿಷ್ಟು ರಿಪೇರಿ ಬಂತು ಅಂದ್ರೆ ರಸ್ತೆನೇ ತೆಗೆದು ಬೇರೆ ರಸ್ತೆ ಹಾಕೋದಿದೆಯಲ್ವಾ, ಅದು ಈ ಸರ್ಕಾರದ ಕೆಲಸ. ಇವಾಗ ಏನ್ ಮಾಡ್ತಾರೆ, ಹವಾನಿಯಂತ್ರ ಕೇಂದ್ರೀಕೃತ ಹವಾನಿಯಂತ್ರಣ ವ್ಯವಸ್ಥೆ, ಈಗೇನು ಪಿ we are ಥಿಯೇಟರ್ಗಳಲ್ಲಿ ನೋಡ್ತೀವಲ್ಲ ನಾವು, ಆ ರೀತಿಯಂತ ವ್ಯವಸ್ಥೆ ಮಾಡ್ತಾರಂತೆ. ಈಗ ಇರುವುದನ್ನೇ ರಿಪೇರಿ ಮಾಡಿ ಸ್ವಾಮಿ, ಈಗ ಇರುವುದನ್ನೇ ಆ ಸರ್ವಿಸ್ ಮಾಡಿಸಿ ಸಾಕು ನಮಗೆ. ಅಲ್ಲಿ ಬೇಕಾಗಿರೋದೇನು, ತನ್ನನೇ ಗಾಳಿ ಬೇಕು ತಾನೆ, ಅದು ಬೇಸಿಗೆ ಸಮಯದಲ್ಲಿ ಸಾಕು, ಮಾಡಬಹುದು. ಲೈಟಿಂಗ್ಸ್ಗಳು, ಈಗಿರ್ತಕ್ಕಂಥ ಲೈಟಿಂಗ್ಸ್ಗಳು ಜಾಗ ಸ್ಪೇಸಿಂಗು ಪ್ಲೇಸಿಂಗು, ಆಮೇಲೆ ಅಲ್ಲಿರ್ತಕ್ಕಂಥ ಲೈಟ್ ಬಾರ್ಸ್ಗಳು ಎಲ್ಲವೂ ಪರ್ಫೆಕ್ಟ್ ಆಗಿದಾವೆ, ಚೆನ್ನಾಗಿದಾವೆ. ಸಮಸ್ಯೆ ಏನು ಅಂತಂದ್ರೆ ಅಲ್ಲಿ ಲೈಟಿಂಗ್ಸ್ಗಳು ಸುಟ್ಟೋಗಿದಾವೆ, ಲೈಟಿಂಗ್ಸ್ಗಳು ಇಲ್ಲ, ಕಳಪೆ ಲೈಟಿಂಗ್ಸ್ಗಳು ಇದ್ದಾವೆ. ಬದಲಾಯಿಸಿ, ಸಾಧ್ಯ ಆದ್ರೆ ಇನ್ನೂ ಸ್ವಲ್ಪ ಆ, ಹೊಸ ಲೈಟಿಂಗ್ಸ್ಗಳನ್ನು ತರಿಸಿ ಹಾಕಿ. ಧ್ವನಿಗೆ ಸಂಬಂಧಪಟ್ಟ ಪರಿಕರಗಳು ಬೇರೆ ತಂದು ತರಿಸಿ ಹಾಕಿ, ಚಿಂತೆ ಇಲ್ಲ. ಇರುವುದನ್ನೇ ಸೊಗಸಾಗಿ ರಿಪೇರಿ ಮಾಡಿ ಚೆಂದಾಗಿ ಬಳಸ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಕಲಾಕ್ಷೇತ್ರದಲ್ಲಿ ಇರುವಾಗ ಮತ್ತ್ಯಾಕೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಅದನ್ನು ಉನ್ನತೀಕರಣ ಮಾಡ್ತೀರಿ? ಬೇಕಾ? ಉದ್ದೇಶ ಏನ್ ನಿಮ್ದು? ಉದ್ದೇಶ ಇಷ್ಟೆ. ಯಾಕೆ ಅಂತಂದ್ರೆ, ಅಲ್ಲ ಸ್ವಾಮಿ, ನಮ್ಮ ಒಂದು ಪ್ರಶ್ನೆ ಇದೆ. ಸರ್ಕಾರ ಕಲಾವಿದರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಅನುದಾನ ಅಂತಿದೆಯಲ್ಲ, ವಾರ್ಷಿಕ ಅನುದಾನ ಕಲಾ ತಂಡಗಳಿಗೆ, ಅದನ್ನ ಕಡಿಮೆಗೊಳಿಸಿದೆ. ಸಾಂಸ್ಕೃತಿಕ ಕೆಲ ಕಾರ್ಯವನ್ನ ಮಾಡದಿರತಕ್ಕಂಥ, ಪ್ರದರ್ಶನ ಮಾಡಿದಂಥವ್ರಿಗೆ ಪ್ರಾಯೋಜನೆಯನ್ನ ನಿಲ್ಲಿಸಲಾಗಿದೆ. ಈ ಕಲಾವಿದರಿಗೆ ಪ್ರತಿ ತಿಂಗಳು ವಯಸ್ಸಾಗಿರ್ತಕ್ಕಂಥವ್ರಿಗೆ ಒಂದು ಎರಡು ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ, ಸರ್ಕಾರ ಕೊಡುತ್ತೆ, ಅದು ಸಂಸ್ಕೃತಿ ಇಲಾಖೆಯಿಂದ ಕೊಡುತ್ತೆ. ಆದ್ರೆ ಅದನ್ನು ಸಹಿತ ನೆಟ್ಟಿಗೆ ಇವತ್ತರೆಗೂ ಕೊಡಲ್ಲ. ಆ ತಿಂಗಳಿಗೆ ಎಂಟು ತಿಂಗಳಿಗೆ ಒಂದ್ ತತ್ತಿ ಕೊಡ್ತಾರೆ. ಪಾಪ ವೃದ್ಧರಾಗಿರ್ತಕ್ಕಂಥ ಕಲಾವಿದರಿಗೆ ಬದುಕೇ ದುಷ್ ದುಸ್ತರವಾಗಿದೆ.
ಅಲ್ಲಿ ರವೀಂದ್ರ ಕಲಾಕ್ಷೇತ್ರ ಒಂದು ಹಿಡಿದು ಎಲ್ಲ ಹಲವಾರು ಕ ಇವು ಇದಾವೆ. ಏನಂದ್ರೆ ನಯನ ಇರಬಹುದು ಅಥವಾ ಕಲಾಗ್ರಾಮ ಇರಬಹುದು, ಕನ್ನಡ ಸಂಸ್ಕೃತಿಯ ಅಡಿಯಲ್ಲಿ ಬರ್ತಕ್ಕಂತ ರಂಗಮಂದಿರಗಳಿದಾವಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಇವತ್ತವರೆಗೂ ಯಾವತ್ತು ಪ್ರತಿ ತಿಂಗಳು ಸಂಬಳ ಅನ್ನೋದು ಸರಿಯಾಗಿ ಬರೋದಲ್ಲ. ಆರ್ ತಿಂಗಳಿಗೆ ಹತ್ತು ತಿಂಗಳಿಗೆ ಒಂದ್ ಸರ್ತಿ ಸಂಬಳ ಕೊಡ್ತಾ ಇದ್ದಾರೆ. ಅಂದ್ರೆ ಅನುದಾನ ಕೊಡ್ಲಿಕ್ಕೆ ಕಾಸಿಲ್ಲ, ಸಂಬಳ ಕೊಡ್ಲಿಕ್ಕೆ ಕಾಸಿಲ್ಲ, ಪಿಂಚಣಿ ಕೊಡ್ಲಿಕ್ಕೆ ಕಾಸಿಲ್ಲ. ಆದ್ರೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಕೊಟ್ಟು ರೆನಿವೇಶನ್ ಮಾಡ್ಲಿಕ್ಕೆ ಕಾಸಿಲ್ಲ ಇದರ ಸರ್ಕಾರ. ಯಾಕೆ ಹೀಗೆ? ಯಾಕೆಂದ್ರೆ ಅನುದಾನ ಕೊಟ್ರೆ ವಾಪಸ್ ಯಾರಿಗೂ ಲಾಭ ಬರೋದಿಲ್ಲ ಇವಕ್ಕೆ. ಆದ್ರೆ ಈ ರೀತಿಯಾದಂತ ಕಾಮಗಾರಿಯನ್ನ ಮಾಡಿದ್ರೆ ಅದಕ್ಕೆ ಲಾಭ ಇರುತ್ತೆ. ಅದಕ್ಕೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ, ಬಂದಿರುವ ಮಾಹಿತಿ ಪ್ರಕಾರ ನಮ್ಮ ಸಚಿವರಿದ್ದಾರಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಅವರು ಅವರ ಸಹೋದರರನ್ನೇ ದೊಡ್ಡ ಕಾಂಟ್ರಾಕ್ಟರ್, ಗುತ್ತಿಗೆದಾರರು. ಈ ಇಪ್ಪತ್ನಾಲ್ಕು ಕೋಟಿ ಪ್ರಾಜೆಕ್ಟ್ ಅನ್ನ ಅಪ್ರೂವ್ ಮಾಡಿಸ್ಕೊಂಡು ಬಂದು ಅದನ್ನ ಗುತ್ತಿಗೆಯನ್ನ ತಮಗೆ ಗೊತ್ತಿರ್ತಕ್ಕಂಥವ್ರಿಗೆ ಅಥವಾ ಸಹೋದರರಿಗೆ ಅಥವಾ ಬೈನಾಮಿ ಇನ್ನೊಬ್ಬರಿಗೆಲ್ಲ ಕೊಡಿಸಿ ಅದರಿಂದ ಬರ್ತಕ್ಕಂಥ ಲಾಭವನ್ನ ಪಡೆಯುವ ಹುನ್ನಾರ ಇದರ ಹಿಂದೆ ಇದೆ ಎನ್ನುವ ಮಾಹಿತಿ ನಮ್ಗೆ ಹಲವಾರು ಜನರಿಗೆ ಈಗಾಗಲೇ ಗೊತ್ತಾಗಿದೆ. ಅದರ ಅರ್ಥ, ಎಲ್ಲಿ ರಾಜಕಾರಣಿಗಳು ಹೆಚ್ಚು ಮುತುವರ್ಜಿ ವಹಿಸ್ತಾರೋ, ಎಲ್ಲಿ ಒತ್ತಡ ತರ್ತಾರೋ ಅಲ್ಲಿ ಲಾಭದ ಒಂದು ಉದ್ದೇಶ ಬಿಟ್ಟು ಬೇರೆ ಯಾವುದು ಇರೋಕ್ ಸಾಧ್ಯ ಇಲ್ಲ. ಸೊ ಇವರಿಗೆ ಲಾಭದ ಉದ್ದೇಶ ಮುಖ್ಯವೋ, ಕಲಾಕ್ಷೇತ್ರವನ್ನ ಕಲಾ ಕಲೆಗಾಗಿ ಮೀಸಲಿಡೋದು ಮುಖ್ಯ. ಎಷ್ಟು ದಿನಗಳಿಂದ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ರವೀಂದ್ರ ಕಲಾಕ್ಷೇತ್ರವನ್ನ ಕನಿಷ್ಠ ಹದಿನೈದು ದಿನಗಳ ಕಾಲ ಕನ್ನಡ ರಂಗಭೂಮಿಯ ನಾಟಕಗಳಿಗೆ ದಯವಿಟ್ಟು ಕೊಡಿ ಅಂತ ಹೇಳ್ತಾ ಇದ್ದೀವಿ. ಫಸ್ಟ್ ಬಂದವ್ರಿಗೆ ಬಸ್ ತರುವಂತೆ, ರಾತ್ರಿ ಹನ್ನೆರಡು ಗಂಟೆ ಬುಕ್ಕಿಂಗ್ ಮಾಡ್ಬೇಕಂತೆ, ಮೂರು ತಿಂಗಳ ಮುಂಚೆ ಬುಕ್ಕಿಂಗ್ ಮಾಡ್ಬೇಕಂತೆ, ಹಲವಾರು ರಿಸ್ಟ್ರಿಕ್ಷನ್ಸ್ ಹಾಕ್ಬಿಟ್ಟು ಅದನ್ನ ಬರೀ ಯಾರು ಕಂಪ್ಯೂಟರ್ ಜ್ಞಾನ ಇರುತ್ತೋ ಅವ್ರು ಮಾಡ್ತಾರೆ, ಯಾರು ಹೆಚ್ಚು ಕಾಸಿರುತ್ತೆ ಅವ್ರು ಮಾಡ್ತಾರೆ, ದೊಡ್ಡ ದೊಡ್ಡ ಕುಳಗಳು ಬುಕ್ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗಿಯೂ ನಾಟಕ ಮಾಡುವ ನಾಟಕಕಾರರಿಗೆ, ರಂಗತಂಡಗಳಿಗೆ ಕಲಾಕ್ಷೇತ್ರ ಅನ್ನೋದು ಗಗನ ಕುಸುಮ ಆಗುತ್ತೆ. ಇಪ್ಪತ್ನಾಲ್ಕು ಕೋಟಿಯಲ್ಲಿ ಹೊಸ ರಂಗಮಂದಿರವನ್ನ ಕಟ್ಟಿ ಇನ್ನೊಂದು ಕಲಾಕ್ಷೇತ್ರ ನಮಗೆ ಸಂತೋಷ ಆಗುತ್ತೆ. ಇಲ್ಲ ಅಂತಂದ್ರೆ ಕರ್ನ್ ಬೆಂಗಳೂರಿನ ಹಲವಾರು ಕಡೆ ದೊಡ್ಡ ದೊಡ್ಡದಂತ ಪಾರ್ಕ್ಗಳನ್ನು ಮಾಡಿದಾರಲ್ಲ ಬಿ ಬಿ ಎಂ ಪಿ ಅವರು, ಪ್ರತಿಯೊಂದು ಪಾರ್ಕ್ ಅಲ್ಲಿಯೂ ಸಹಿತ ಒಂದು ಕಿರು ರಂಗಮಂದಿರವನ್ನ ಕಟ್ಟಿ ಆ ಏರಿಯಾದಲ್ಲಿ ಇರ್ತಕ್ಕಂಥ ಯಾವ್ದೋ ರಂಗಕರ್ಮಿಗಳಿಗೆ ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ವಹಿಸಿ ಅಲ್ಲಿ ರಂಗ ಚಟುವಟಿಕೆಗಳು ನಡೀತಾವಲ್ವಾ, ತಾಲೀಮ್ಗಳು ನಡೀತಾ ಇದಾವಲ್ಲ, ಅಲ್ಲಿ ಹಾಡುಗಳು ಪ್ರತಿನಿತ್ಯ ನಡೀತಾವಲ್ಲ, ಸಾಂಸ್ಕೃತಿಕ ಆ ಲೋಕ ಒಂದು ಗರಿ ಗರಿ ಇರುತ್ತಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಸಹಿತ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರುವುದು ಸಾಧ್ಯ ಇಲ್ಲ. ಯಾಕಂದ್ರೆ ವಿಪರೀತವಾದಂತ ಟ್ರಾಫಿಕ್ ಮತ್ತು ರಾತ್ರಿ ಲೇಟ್ ಆಗುತ್ತೆ. ಅವ್ರದೇ ಬಡಾವಣೆಯಲ್ಲಿ ಒಂದು ಕಿರುರಂಗ ಮಂದಿರ ಇದ್ರೆ ಒಂದು ಇನ್ನೂರು ಜನ ಕೂಡ್ತಕ್ಕಂತ, ಇನ್ನೂರ ಐವತ್ತು ಜನ ಕೂಡ್ತಕ್ಕಂತ ಒಂದು ಕಿರುರಂಗ ಮಂದಿರ ಇದ್ದಿದ್ರೆ ಆಗತ್ತಲ್ವಾ? ಹಿಂದೆ ಜೆ ಲೋಕೇಶ್ ಅವರು ಕರ್ನಾಟಕ ನಾಟಕ ಅಕಾಡೆಮಿಗೆ ಅಧ್ಯಕ್ಷರಾಗಿದ್ದರು, ನಾನು ಕೂಡ ಸದಸ್ಯನಾಗಿದ್ದೆ. ಆವಾಗ ಒಂದು ಪ್ಲಾನಿಂಗ್ ಮಾಡ್ಲಾಗಿತ್ತು. ಏನ್ ಪ್ಲಾನಿಂಗು ಅಂತಂದ್ರೆ, ಕೇವಲ ಎರಡೇ ಎರಡು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿದಲ್ಲಿ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿಯೂ ಸಹಿತ ಒಂದು ಕಿರುರಂಗ ಮಂದಿರವನ್ನ ನಿರ್ಮಿಸುವುದು. ಅದಕ್ಕೆ ಪ್ಲಾನಿಂಗು, ಎಸ್ಟಿಮೇಷನ್ ಪ್ರತಿಯೊಂದು ನೋಡಿ ಆಗ ಆಗ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮುಖ್ಯ ಮಂತ್ರಿ ಆಗಿದ್ರಲ್ವಾ, ಆವಾಗ ಅದನ್ನ ಪ್ರಾಜೆಕ್ಟ್ ಅವ್ರ ಮುಂದೆ ಇಟ್ಟಿದ್ವಿ. ಅವ್ರಿಗೆ ಖುಷಿ ಆಯ್ತು, ಏ ಎಸ್ ಎಸ್ ಇದನ್ನ ಮಾಡೇ ಬಿಡೋಣ, ಬಹಳ ಚೆನ್ನಾಗಿದೆ, ಆ ವರಿ ಮಾಡಬೇಡಿ ದುಡ್ಡಿಗೆ ಅಂತ ಆಶ್ವಾಸನೆ ಕೊಟ್ರು. ಆದ್ರೆ ಸ್ವಲ್ಪ ದಿನದಲ್ಲಿ ಅವರು ಆ ಇದರಲ್ಲಿ ಇರಲಿಲ್ಲ, ಸಚಿವರಾಗಿ ಇರಲಿಲ್ಲ, ಮತ್ತೆ ಬದಲಾಯಿಸಲಾಯ್ತು. ಅಂದ್ರೆ ಎಷ್ಟು ದೊಡ್ಡ ಚಂದ ಪ್ಲಾನಿಂಗ್ ನೋಡಿ. ಈ ಇಪ್ಪತ್ನಾಲ್ಕು ಕೋಟಿಯನ್ನ ಬಳಸಿ ಒಂದು ಹನ್ನೆರಡು ಜಿಲ್ಲಾ ಕೇಂದ್ರದಲ್ಲಿ ತಲಾ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಒಂದು ಅದ್ಭುತವಾದಂತ ಕಿರುರಂಗ ಮಂದಿರವನ್ನ, ಅಥವಾ ಈಗಿರತಕ್ಕಂಥ ನಯನವನ್ನ ಊಹೆ ಊಹೆ ಮಾಡಿ, ನಯನ ತರ, ಅಥವಾ ಮೈಸೂರಲ್ಲಿ ಒಂದು ಕಿರುರಂಗ ಮಂದಿರ ಇದೆ. ಸೊ ಆ ರೀತಿಯಾದಂತ ರಂಗಮಂದಿರವನ್ನ ಸ್ಥಾಪಿಸಿದರೆ ಹನ್ನೆರಡು ಜಿಲ್ಲೆಗಳಲ್ಲಿ ಎಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಎಷ್ಟೋ ಜಿಲ್ಲೆಗಳಲ್ಲಿ ಈ ರಂಗಮಂದಿರಗಳೇ ಇಲ್ಲ, ಯಾವುದೋ ಗೋಡೌನಲ್ಲಿ ಮಾಡ್ತಾ ಇದ್ದಾರೆ ಅಥವಾ ಯಾವುದೋ ಸ್ಕೂಲ್ಗಳಲ್ಲಿ ಮಾಡ್ತಾ ಇದ್ದಾರೆ ಕಾರ್ಯಕ್ರಮಗಳನ್ನ. ಯಾಕೆ ಮಾಡಬಾರ್ದು? ಸಾಧ್ಯತೆಗಳಿದಾವಲ್ಲ. ಅಂದ್ರೆ ಬಿ ಬಿ ಎಂ ಪಿಯ ಪಾರ್ಕ್ ಅಲ್ಲಿ ಮಾಡಬಹುದು, ಜಿಲ್ಲಾ ಕೇಂದ್ರದಲ್ಲಿ ಮಾಡಬಹುದು. ದುಡ್ಡು ಇದ್ರೆ, ದುಡ್ಡು ಬಂದ್ರೆ, ಹಣಕಾಸನ್ನ ನೆರವು ಸರ್ಕಾರ ಕೊಟ್ರೆ, ನಾವು ಆಕಸ್ಮಿಕವಾಗಿ ರಂಗಕರ್ಮಿಗಳು ಅನುಭವಸ್ಥರು ಅವರನ್ನ ಅವರ ಸಲಹೆಯನ್ನ ತೆಗೆದುಕೊಂಡ್ರೆ ಅದ್ಭುತವಾದಂತ ಚೆನ್ನಾಗಿರ್ತಕ್ಕಂಥ ರಂಗಮಂದಿರಗಳನ್ನ ಕಟ್ಟಬಹುದಾಗಿದೆ. ಇಂಥ ಕ್ರಿಯಾಶೀಲ ಯೋಜನೆಯನ್ನ ಮಾಡುವುದನ್ನ ಬಿಟ್ಟು ಇಂಥ ಇರುವುದಕ್ಕೆ ಅಲಂಕಾರ ಮಾಡೋದಕ್ಕೆ ಕೊಟ್ಟಿದ್ದಾರಲ್ವಾ, ಇದು ನಿಜಕ್ಕೂ ಸಹಿತ ತಪ್ಪಾದ ನಿರ್ಧಾರ. ಅವರ ಏನೇ ಹಿತಾಸಕ್ತಿ ಇರಲಿ, ಆದ್ರೆ ಇದು ತಪ್ಪಾದ ನಿರ್ಧಾರವಾಗಿದೆ. ಅದಕ್ಕೆ ನಾವು ಕನ್ನಡ ರಂಗಭೂಮಿಯವರು, ಅದರಲ್ಲಿ ಬೆಂಗಳೂರಿನ ರಂಗಭೂಮಿಯವರು ಇದನ್ನ ವಿರೋಧಿಸ್ಲಾ ವಿರೋಧಿಸ್ತಾ ಇದ್ದೀವಿ. ಈಗಾಗಲೇ ಪ್ರತಿರೋಧದ ಹಲವಾರು ಚಟುವಟಿಕೆಗಳು ನಡೀತಾ ಇದ್ದಾವೆ. ಇವುಗಳನ್ನು ಯಾವುದೇ ಕಾರಣಕ್ಕೂ ಕಲಾಕ್ಷೇತ್ರವನ್ನ ಈಗಾಗಲೇ ಮುಚ್ಚಕೂಡದು. ಹಿಂದೆ ಆ ಕಲಾಗ್ರಾಮ ಇದೆಯಲ್ಲ, ಕಲಾಗ್ರಾಮ ಕಲಾ ಸಮುಚ್ಚಯದಲ್ಲಿ ಒಂದು ಒಳ್ಳೆಯ ರಂಗಮಂದಿರ ಇದೆ. ಅದು ಬಿಕೋ ಅಂದ್ ಬಿದ್ದೋಗಿತ್ತು. ಅಂದ್ರೆ ಬಿದ್ದೋಗಿತ್ತು ಅಂದ್ರೆ ತುಂಬಾ ಭೂತ ಬಂಗಲ ಆಗಿತ್ತು. ಅದನ್ನ ಕನ್ನಡ ರಂಗಭೂಮಿಯವರು ಹೋಗಿ ಅದು ಎಲ್ಲವನ್ನು ಸ್ವಚ್ಛ ಮಾಡಿ ಇಲ್ಲಿ ನಾಟಕ ಮಾಡಬಹುದು ಅಂತ ಶುರು.
ಅಂತಂದ್ರೆ ಆ ನಾಟಕದ ಗಂಧಗಾಳಿ ಗೊತ್ತಿಲ್ಲದಂತ ಏರಿಯಾ ಅದು, ಮಲ್ಲತ್ತಳ್ಳಿ ಅಂತ. ಅಲ್ಲಿ ಮಾಡಿದ ನಾಟಕಗಳಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಪ್ರತಿಯೊಬ್ಬರೂ ಸಹಿತ ನಾಟಕ ನೋಡುವುದನ್ನ ಅಭ್ಯಾಸ ಮಾಡ್ಕೊಂಡ್ರು. ಪ್ರೇಕ್ಷಕರ ವಲಯ ಬೆಳೀತು. ಅಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಆಯ್ತಲ್ವಾ. ಒಂದು ಸರ್ತಿ ಇದ್ದಕ್ಕಿದ್ದ ಹಾಗೆ ಅಲ್ಲಿರ್ತಕ್ಕಂಥ ಲೈಟಿಂಗ್ ರೂಮ್ ನಲ್ಲಿ ಬೆಂಕಿ ಹತ್ಬಿಡ್ತು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಯಾವುದೋ ಅಧಿಕಾರಿಗಳ ಗಲಾಟೆಯಿಂದ ಬೆಂಕಿಯನ್ನು ಹತ್ತಿಸಲಾಯ್ತು. ಸರಿ, ಯಾವುದೋ ರೀತಿ ಆ ಬೆಂಕಿಯನ್ನ ಆರಿಸಿದ್ರು. ಅದು ರಿಪೇರಿ ಮಾಡಕ್ಕೆ ಎಷ್ಟು ವರ್ಷ ಬೇಕು ಸರ್? ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಒಂದೂವರೆ ವರ್ಷಗಳ ಕಾಲ. ಅದೇ ನೆಪದಲ್ಲಿ ಒಂದೂವರೆ ವರ್ಷಗಳ ಕಾಲ ಕಲಾಗ್ರಾಮವನ್ನು ಸಂಪೂರ್ಣವಾಗಿ ಮುಚ್ಚಲಾಯ್ತು. ಅಲ್ಲಿರ್ತಕ್ಕಂಥ ಆ ಏನು ರಂಗಾಸಕ್ತರನ್ನ ನಾವು ಬೆಳೆಸಿದ್ದೀವಲ್ಲ, ಕಲಾವಿದ್ರನ್ನ ಕಲಾವಿದರು ಅವರೆಲ್ಲರೂ ಸಹಿತ ದೂರ ಆಗಾಯ್ತು. ಕೊನೆಗೆ ಅದನ್ನ ಓಪನ್ ಮಾಡಿಸ್ಬೇಕಾದ್ರೆ ಒಂದು ದೊಡ್ಡ ಹೋರಾಟಗಳನ್ನೇ ಮಾಡ್ಬೇಕಾಯ್ತು. ಧರಣಿ, ಸತ್ಯಾಗ್ರಹ, ಮನವಿ ಇವುಗಳೆಲ್ಲದರ ಮೂಲಕ ಒತ್ತಡ ತಂದು ಆಮೇಲೆ ಅದನ್ನು ಸರಿ ಮಾಡಿಸಿ ಓಪನ್ ಮಾಡ್ಬೇಕಾಯ್ತು. ಇವಾಗೂ ಸಹಿತ ಹಾಗೆ ಆಗತ್ತೆ. ಏನು ವಜ್ರ ಮಹೋತ್ಸವದ ನೆಪದಲ್ಲಿ ಇವರು ಏನು ರಿನ್ಯೂವೇಷನ್ ಮಾಡ್ತಾ ಇದಾರಲ್ಲ, ಮೊದಲು ಮಾಡೋ ಕೆಲಸ ಅದನ್ನ ಮುಚ್ಚುವುದು. ಮುಚ್ಚಿದ ಮೇಲೆ ಹೇಳಿದ ಸಮಯಕ್ಕೆ ಮಾಡೋದಿಲ್ಲ. ಸಾಂಸ್ಕೃತಿಕ ಲೋಕ ಸ್ಥಗಿತ ಆಗತ್ತೆ. ಇದೆಲ್ಲ ಬೇಕಾಗತ್ತಾ? ಅಂದ್ರೆ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಉದ್ದೇಶದಿಂದ ಏನಾದರೂ ಮಾಡ್ತಾ ಇದ್ರೆ ಅದು ಬೇರೆ ಮಾತು. ಇಲ್ಲಿ ಬರೀ ಲಾಭಕೋರತನದಿಂದ ಅಥವಾ ಆ ಅದನ್ನ ಸಾಂಸ್ಕೃತಿಕ ವಲಯಕ್ಕೆ ಹೊರತುಪಡಿಸಿ ಬೇರೆ ವಲಯಕ್ಕೆ ಅಹ್ ಕೊಡ್ಲಿಕ್ಕೆ, ಅದರಿಂದ ಲಾಭ ಪಡ್ಲಿಕ್ಕೆ ಸಂಸ್ಕೃತಿ ಇಲಾಖೆ ಈ ಒಂದು ಯೋಜನೆಯನ್ನ, ಈ ಒಂದು ಪ್ರಸ್ತಾವನೆಯನ್ನ ಕೊಡ್ತಾ ಇರೋದು ನಿಜಕ್ಕೂ ಸಹಿತ ಅಕ್ಷಮ್ಯ. ಇದು ಪ್ರಶ್ನಾರ್ಹ. ಇದೇ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆದ್ದರಿಂದ ಇದಕ್ಕೆ ಪ್ರತಿಯೊಬ್ಬ ನಾಗರಿಕರ, ರಂಗಕರ್ಮಿಗಳ, ರಂಗಾಸಕ್ತರ, ರಂಗ ಪೋಷಕರ ಒಂದು ಬಲ ಬೇಕಾಗಿದೆ, ಒಂದು ಧ್ವನಿ ಬೇಕಾಗಿದೆ, ಇದನ್ನು ವಿರೋಧಿಸಬೇಕಾಗಿದೆ. ಆದ್ದರಿಂದ ನಾನು ಹಿರಿಯ ರಂಗಕರ್ಮಿಗಳಲ್ಲಿ, ಹಿರಿಯ ಸಾಹಿತಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಈ ಒಂದು ಎಲ್ಲಾ ವಿಚಾರಗಳನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ನಿಯೋಗ ಹೋಗಿ ಅವರಿಗೆ ಕನ್ವಿನ್ಸ್ ಮಾಡಿ. ಈ ರೀತಿಯಾದಂತಹ ವಿಶ್ವ ದರ್ಜೆಯ ನಾಗರಿಕ ಅನಾವರಣ ಏನಿದೆ ಅಲ್ವಾ, ಅದನ್ನ ದಯವಿಟ್ಟು ನಿಲ್ಸಕ್ ಹೇಳಿ, ಅದರ ಬದಲಾಗಿ ಬೇರೆ ರಂಗಮಂದಿರಗಳನ್ನು ಕಟ್ಟಿಕೊಡ್ಲಿಕ್ಕೆ ಹೇಳಿ. ಅದಕ್ಕಿಂತಲೂ ಹೆಚ್ಚಾಗಿ ಉಮಾಶ್ರೀ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವೆಯಾಗಿದ್ದಾಗ ಒಂದು ಅತ್ಯುತ್ತಮವಾದಂತಹ ಆದೇಶವನ್ನು ಹೊರಡಿಸಿದರು. ಏನು ಅಂತಂದ್ರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿಯಂತ್ರಣದಲ್ಲಿರ್ತಕ್ಕಂಥ, ಕರ್ನಾಟಕ ರಾಜ್ಯದಲ್ಲಿ ನಿಯಂತ್ರಣದಲ್ಲಿರ್ತಕ್ಕಂಥ ಎಲ್ಲಾ ರಂಗಮಂದಿರಗಳಿಗೂ ಏಕರೂಪದ ಬಾಡಿಗೆಯನ್ನ ಅವರು ನಿರ್ಧಾರ ಮಾಡಿದರು. ಅದರ ಅರ್ಥ, ನೀ ನಯನದ ಇರ್ಬೋದು, ಕಲಾಗ್ರಾಮ ಇರ್ಬೋದು, ಕಲಾಕ್ಷೇತ್ರ ಇರ್ಬೋದು, ಅಥವಾ ಇನ್ಯಾವುದೋ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರಿ ಆ ಸಂಸ್ಕೃತಿ ಇಲಾಖೆಯ ರಂಗಮಂದಿರ ಇರ್ಬೋದು, ಎಲ್ಲದಕ್ಕೂ ಅಷ್ಟೇ. ಅರ್ಧ ದಿನ ತಗೊಳ್ತೀರಾ ಎರಡು ಸಾವಿರ ರೂಪಾಯಿ ಅಷ್ಟೇ. ಎರಡು ಸಾವಿರ ರೂಪಾಯಿ ಕೊಟ್ರೆ ಮುಗಿದೋಯ್ತು, ನೀವು ನಾಟಕ ಮಾಡ್ಕೊಳ್ಳಿ ಅಂತ ಎಲ್ಲಿ ಹೋದ್ರು ಸಹಿತ. ಈಗ ಯಾವಾಗ ಬಿಜೆಪಿ ಸರ್ಕಾರ ಬಂತೋ ಮೊದಲು ಮಾಡಿದ್ದ ಕೆಲಸ ಏನಂದ್ರೆ ಆ ಏಕರೂಪದ ಬಾಡಿಗೆಯ ದರವನ್ನ ತೆಗೆದುಹಾಕಿರೋದು. ಒಂದೊಂದು ರಂಗಮಂದಿರಕ್ಕೂ ಒಂದೊಂದು ರೀತಿಯಾದಂತ ಬಾಡಿಗೆಯನ್ನ ವಿಧಿಸಿದ್ದು. ಜೊತೆಗೆ ಏನಾಯ್ತು ಗೊತ್ತಾ ನಿಮ್ಗೆ, ನಮ್ಗೆ ಎರಡು ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿ ಸಿಗ್ತಿರ್ತಕ್ಕಂಥ ಇದು ಒಂದು ಅರ್ಧ ದಿನ ನಾನು ಕಾರ್ಯಕ್ರಮ ಮಾಡಿದ ಸಿಗ್ತಾ ಇತ್ತು. ಒಂದು ದಿನಕ್ಕೆ ಐದು ಸಾವಿರ ರೂಪಾಯಿ ಕೊಟ್ರೆ ಅಥವಾ ನಾಲ್ಕು ಸಾವಿರ ರೂಪಾಯಿ ಕೊಟ್ರೆ ನಾವು ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಬಹುದು. ಯಾಕಂದ್ರೆ ನಾಟಕ ಮಾಡುವವರಿಗೆ ಬೆಳಿಗ್ಗೆ ನಾವು ಟೆಕ್ನಿಕಲ್ ರಿಹರ್ಸಲ್ ಮಾಡ್ಬೇಕು, ಆಮೇಲೆ ಮಧ್ಯಾಹ್ನ ಸಾಯಂಕಾಲಕ್ಕೆ ನಾಟಕ ಮಾಡ್ಬೇಕು. ಅಂದ್ರೆ ಒಂದು ದಿನ ನಮಗೆ ಒಂದು ಕಲಾ ಕಲಾಕ್ಷೇತ್ರ ಸಿಕ್ಕರೆ ಚಂದ ನಾಟಕ ಮಾಡ್ಬೋದು. ಆದ್ರೆ ಇವಾಗ ಅದರಲ್ಲಿರ್ತಕ್ಕಂಥ ಬೆಲೆ ಎಷ್ಟು ಗೊತ್ತಾ ನಿಮ್ಗೆ, ಎಷ್ಟು ರೈಸ್ ಮಾಡಿದ್ರು ಅಂತ? ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ, ಅದರಲ್ಲಿ ಹತ್ತು ಸಾವಿರ ಠೇವಣಿ. ಆ ಹತ್ತು ಸಾವಿರ ರೂಪಾಯಿದಲ್ಲಿ ಮತ್ತೆ cuttings, current bill cutting, current bill cut ಅದನ್ನ ಕಟ್ ಮಾಡ್ತಾರೆ, ಮೇಂಟೆನೆನ್ಸ್ ಅಂತ ಕಟ್ ಮಾಡ್ತಾರೆ, ಕ್ಲೀನಿಂಗ್ ಅಂತ ಕಟ್ ಮಾಡ್ತಾರೆ. ಅದರ ಅರ್ಥ ಏನು ಅಂತಂದ್ರೆ ನಾವು ಹೆಚ್ಚುವರಿಯಾಗಿ ದುಡ್ಡು ಕೊಡ್ಬೇಕಾಗಿ ಒಂದು ನಾಟಕ ಮಾಡ್ಬೇಕಂದ್ರೆ ಮೊದಲೇ ಪ್ರೇಕ್ಷಕರ ಕೊರತೆಯಿಂದ ಕನ್ನಡ ರಂಗಭೂಮಿ ನರಳುತ್ತಾ ಇದೆ, ಜನರು ಬರ್ತಾ ಇಲ್ಲ. ಕಲಾಕ್ಷೇತ್ರಕ್ಕೆ ಬಂದರೂ ಸಹಿತ ಅಲ್ಲಿ ಟಿಕೆಟ್ ಇಟ್ಟರೆ ಕೊಂಡು ನಾಟಕ ನೋಡುವವರಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ರಂಗಕಲೆಯನ್ನು ಹೇಗೆ ಬೆಳೆಸೋದು? ಕಲಾವಿದರಲ್ಲಿ ಉತ್ಸಾಹ ಬರುತ್ತೆ ಇದಕ್ಕೆ. ಹೌದು, ನಮ್ಗೆ ಗೊತ್ತಿದೆ ರಂಗಭೂಮಿ ಅಥವಾ ರಂಗ ಚಟುವಟಿಕೆಗಳು ಯಾವತ್ತೂ ಸಹಿತ ಆದಾಯ ತರುವ ಉದ್ಯಮಗಳಲ್ಲ. ಆದರೆ ಆದಾಯಕ್ಕೋಸ್ಕರ ಮಾಡುವುದಲ್ಲ, ಖುಷಿಗೋಸ್ಕರ ಹವ್ಯಾಸಿ ರಂಗಭೂಮಿಯವರು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಮತ್ತೆ ಬೆಲೆ ಏರಿಕೆಯ ಬರೆಯನ್ನ ಎಳಿಬೇಡಿ. ರವೀಂದ್ರ ಕಲಾಕ್ಷೇತ್ರವನ್ನು ಉನ್ನತೀಕರಣ ಮಾಡಕ್ ಹೋಗ್ಬೇಡಿ. ಇರುವುದನ್ನೇ ಸಹಿತ ನಮ್ಗೆ ಸರಿಯಾಗಿ ರಿಪೇರಿ ಮಾಡಿ ಸರ್ವಿಸ್ ಮಾಡಿ ಕೆಲಸ ಮಾಡಿ ಕೊಡಿ ಸಾಕು. ನಿಮ್ಗೆ ವಾಟರ್ ಪ್ರೂಫ್ ಕುರ್ಚಿಗಳನ್ನು ಮಾಡ್ತಾ ಇದ್ರಲ್ಲ, ಬೇಡ, ಈಗ ಇರುವುದನ್ನೇ ರಿಪೇರಿ ಮಾಡಿಬಿಟ್ಟು ಕೊಟ್ರೆ ಸಾಕು, ನಾವು ಬಹಳ ಖುಷಿಯಾಗಿ ಕೂತ್ಕೊಂಡು ನಾಟಕ ನೋಡ್ತೀವಿ. ಆದ್ದರಿಂದ ರವೀಂದ್ರ ಕಲಾಕ್ಷೇತ್ರವನ್ನ ಯಾವುದೋ ಸಚಿವರ ಸ್ವಂತ ಹಿತಾಸಕ್ತಿಗಾಗಿಯೋ ಅಥವಾ ಯಾವುದೋ ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳ ಯಾವುದೋ ಒತ್ತಾಸೆಗಾಗಿಯೋ ಈ ರೀತಿಯಾದಂತ ದೊಡ್ಡದಾದಂತ ಆಧುನೀಕರಣವನ್ನ ಮಾಡುವುದನ್ನ ನಿಲ್ಲಿಸಿ, ದಯವಿಟ್ಟು ಕನ್ನಡ ರಂಗಭೂಮಿಯ ಕಲಾವಿದರಿಗೆ, ಸಾಂಸ್ಕೃತಿಕ ಲೋಕಕ್ಕೆ ಈಗಿರ್ತಕ್ಕಂಥ ರವೀಂದ್ರ ಕಲಾಕ್ಷೇತ್ರವನ್ನ ಹಾಗೇ ಇರಲು ಬಿಡಿ. ಕಡಿಮೆ, ಇನ್ನೂ ಈಗಿರ್ತಕ್ಕಂಥ ಬಾಡಿಗೆಯನ್ನ ಕಡಿಮೆ ಮಾಡಿ, ಅದಕ್ಕಿಂತ ಕಡಿಮೆ ದರದಲ್ಲಿ ಎಲ್ಲರಿಗೂ ಒಂದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ವಹಿಸ್ಕೊಡ್ಬೇಕು ಅಂತ ಕಳಕಳಿಯಿಂದ ನಾನು ಎಲ್ಲಾ ಸಂಬಂಧಪಟ್ಟಂತ ಸಚಿವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೇನೆ.